ವೀಕ್ಷಕರೇ, ನಮ್ಮ ಜೊತೆ ನಾಡ್ಪಾಲು ಗ್ರಾಮ ಪಂಚಾಯತ್ನ ಪ್ರಸ್ತುತ ಅಧ್ಯಕ್ಷರಾಗಿರುವಂತಹ ನವೀನ್ ಕುಮಾರ್ ಅವರಿದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಬಹುಶಃ ನೀವು ಇದೇ ಪರಿಸರದವರು.
ಹಾಂ,
ಆ, Vikram Gowda ಅವರ ಬಗ್ಗೆ ಹಾಗೂ ಈ ಏನು ಎನ್ಕೌಂಟರ್ ಆಗಿತ್ತು ಆಗಿದೆ, ಈ ಬಗ್ಗೆ ಏನ್ ಹೇಳ್ತೀರಾ ಸರ್?
ಆಗಿತ್ತು ಒಂದು ಆಗಬಾರ್ದೇ ಇತ್ತು, ಆದರೆ ಅವರು ಆಗಿ ಹೋಗಿದೆ.
ಎಸ್, ಓಕೆ, ಆಗ್ಬಾರ್ದಿತ್ತು ಯಾಕೆ?
ಏನು ಯಾಕಂದರೆ ನಮ್ಮ ಊರು ಒಂದು, ಮತ್ತು ಮೊದಲಿಲ್ಲೇ ಫಸ್ಟ್ ಸ್ಟಾರ್ಟಿಂಗ್ ಊರಲ್ಲಿ ನಮ್ಮ ಪರಿಚಯದವ್ರು ಫುಲ್ಲ ಮಸ್ತ್ ಮನೆ ಹತ್ತಿರದವರೆಲ್ಲ.
ಓಕೆ, ಪರಿಚಯದವರು.
ಹ್ಞೂ,
ಅವರ ಒಡನಾಟ ಹೇಗಿತ್ತು, ಅವರ ಸ್ವಭಾವ ಹೇಗಿತ್ತು?
ಸ್ವಭಾವ ಎಲ್ಲ ಒಳ್ಳೆ ಇತ್ತು, ಊರಿನಲ್ಲಿ ಹೆಲ್ಪಿಂಗ್ ನೇಚರ್ ಎಲ್ಲ ಆವಾಗಿತ್ತು. ಅಂದರೆ ನಾವು ಸಣ್ಣದಿತ್ತು ಸ್ವಲ್ಪ, ಈ ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷ ಆಯ್ತು ಅವ್ರು ಹೋಗಿ. ಓಕೆ, ಒಳ್ಳೆ ಇತ್ತು ಅಂತ ಎಲ್ಲರೂ ಯಾರ ಬಾಯಲ್ಲಿ ಕೇಳಿದ್ರು ಕೆಟ್ಟವರು ಅಂತ ಯಾರು ಹೇಳಲಿಲ್ಲ ಇಷ್ಟೊತ್ತವರೆಗೆ, ಒಳ್ಳೆಯವರು ಅಂತ ಹೇಳಿದ್ದಾರೆ. ಹಾಗೆ
ಅದೇ ಬಹುಶಃ ನಾವು ಕೇಳುವಾಗ್ಲೂ ಇಲ್ಲಿನ ಸ್ಥಳೀಯರು ಹೇಳುವಂತದ್ದು ಹಾಗೆ, ಒ- ಒಳ್ಳೆ ಹುಡುಗ, ಆ, ಮೃದು ಸ್ವಭಾವ ಇದ್ದ ಹುಡುಗ, ಯಾಕೆ ಈ ರೀತಿಯ ಚಟುವಟಿಕೆಗೆ ಹೋದ್ರು?
ಚಟುವಟಿಕೆ ಅಂದರೆ ಅದೇ ಸ್ವಲ್ಪ ಡಿಪಾರ್ಟ್ಮೆಂಟ್ ಅಂದರೆ ರೆಗ್ಯುಲರ್ ವೈಲ್ಡ್ ಲೈಫು ಇದೆಲ್ಲ ಆವಾಗ ಅಲ್ಲ, ಆವಾಗ ಇವಾಗದ ಸಹ ಆವಾಗ ಸ್ವಲ್ಪ ಕಿರಿಕಿರಿ ಮಾಡಿದ್ದಾರೆ, ಅವರು ರಗಳೆ ಕೊಟ್ಟೆ ಅಂತಾರೆ ಹೇಳ್ತಾರೆ.
ಹ್ಮ್
ಹಾಗೆ ನಾವು
ಓಕೆ, ನಿಮ್ಗೆ ತಿಳಿದಿರುವ ಹಾಗೆ ಇಪ್ಪತ್ತು ವರ್ಷಗಳ ಹಿಂದೆ ಅವರು ಹೋಗ್ತಾರೆ, ಇಲ್ಲಿ ಈ ಪರಿಸರಕ್ಕೆ ಅವರು ಒಡನಾಟ ಇಲ್ಲ ಅಂತ ಹೇಳ್ತಾರೆ. ಆ ಬಳಿಕ ಈ ಪರಿಸರಕ್ಕೆ ಬಂದಿದ್ರ? ನಿಮ್ಗ ನಿಮ್ಮ ಗಮನಕ್ಕೆ ಏನಾದ್ರೂ ಇದೆಯಾ?
ಆವಾಗ ಅಂದರೆ ಆವಾಗ ಏನು ನಕ naxalite ಅಂತ ಇರಲಿಲ್ಲಲ್ಲ, ಅವಾಗ ಹೀಗೆ ಹೋರಾಟಗಾರ ಅಂತೇಳಿ ಇತ್ತು ಅಷ್ಟೇ. ಸಾರ್ವಜನಿಕ ಎಲ್ಲರೂ ಹೋಗಿ ಆಲ್ಮೋಸ್ಟ್ ನಾವು ಚಿಕ್ಕವರಿತ್ತು ಆವಾಗ, ದೊಡ್ಡವರೆಲ್ಲ ಹೋಗಿದ್ದಾರೆ ಹೋರಾಟ ಪ್ರತಿಭಟನೆ ಅಂತೇಳಿ ಇದಕ್ಕೆಲ್ಲ ಹೋಗಿದ್ದಾರೆ. ಆಮೇಲೆ ಗೊತ್ತಾಗಿತ್ತಲ್ಲ naxalite ಅದು ಅಂತ ಎಲ್ಲ ಆವಾಗ ಗೊತ್ತಾಗಿದೆ. ಅದ್ರ ಮೇಲೆ ಅದ್ರ ಮೇಲೆ ಎಲ್ಲ ಕೈದು ಮಾಡಿದ್ರು, ಅವರನ್ನು ಹೋಗಿದ್ದಾರೆ ಹೋಗಿದ್ದಾರೆ.
ಓಕೆ, ಅದೇ naxalite ಅಂತ ಗೊತ್ತಾದ್ಮೇಲೆ ಅವರು ಈ ಕೂಡ್ಲು ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ರ Vikram Gowda?
ಭೇಟಿ ಕೊಟ್ಟಿದ್ದೆ ಅದು ಬರ್ತಂತ ನಮ್ಗೆ ಒಟ್ಟು ಡಿಪಾರ್ಟ್ಮೆಂಟ್ ಮುಖಾಂತರ ಗೊತ್ತಾಗ್ತಿತ್ತು ಬಿಟ್ಟರೆ ಪೊಲೀಸರು ಬರ್ತು ಬಂದಿದ್ದಾರೆ ಅಂತ ನಾವಂತೂ ನೋಡಲಿಲ್ಲ ಅವಾಗ ಅದ್ರ ಮೇಲೆ.
ಆ, ಬಹುಶಃ ಮೊನ್ನೆ ಎನ್ಕೌಂಟರ್ ಆದ ಬಳಿಕ ಎಲ್ಲ ಕಡೆ ಹಬ್ತು ಆ ವಿಕ್ರಮ್ ಗೌಡನ ಆ, ಏನು ಎನ್ಕೌಂಟರ್ ಆಯ್ತಂತ. ಸೊ ಆ ಏನು ಅದೇ ಪರಿಸರದಲ್ಲಿ ಇದ್ರು ಅಂತ ಹೇಳ್ತಾರೆ, ಹತ್ತು ದಿನಗಳಿಂದ ಅದೇ ಪರಿಸರದಲ್ಲಿ ಇದ್ರಂತ. ಆ ಗಮನ ಆ ವಿಷಯ ಏನಾದ್ರು ಇಲ್ಲಿ ಹೆಬ್ಬೆ- ಕೂಡ್ಲು ಭಾಗದಲ್ಲಿ ಏನಾದ್ರು ಇತ್ತ?
ಅದೇ ನಮಗೆ ಹೀಗೆ ಡಿಪಾರ್ಟ್ಮೆಂಟ್ ಹೇಳಿ ಗೊತ್ತು ಬಿಟ್ಟರೆ, ಪೇಪರಲ್ಲೆಲ್ಲ ಬಂದು ಗೊತ್ತು ಬಿಟ್ಟರೆ ಅದೇ ಬೇರೆ ಏನು ಗೊತ್ತಿಲ್ಲ.
ಹ್ಮ್
ಅಲ್ಲಿ ಬಂದಿದ್ದಾರೆ ಇಲ್ಲಿ ಬಂದು ಹೇಳ್ತಾ ಬಿಟ್ಟರೆ ಬೇರೆ ಏನು ವಿಷಯ ಗೊತ್ತಿಲ್ಲ ಗೊತ್ತಿಲ್ಲ.
ಆ, ಈಗ ಪ್ರಸ್ತುತ ಈಗ ಇದೇ ಪರಿಸರ ನಿಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲೇ ಅವರ ಕುಟುಂಬಸ್ಥರಿದ್ದಾರೆ, ಅವರ ಪರಿಸ್ಥಿತಿ ಹೇಗಿದೆ?
ಪರಿಸ್ಥಿತಿ ಮನೆ ಇಲ್ಲ, ಮನೆ ಕಿತ್ತಾಕಿದ್ದಾರೆ, ಮನುಷ್ಯನ ಏನಿಲ್ಲ, ಕಷ್ಟದಲ್ಲಿದ್ದಾರೆ ಅವರು. ಅವರಿಗೆ ನಮ್ಮ ಅದೇ ಪಂಚಾಯತಿಯಲ್ಲಿ ಕೊಡುವಂತ ಹೇಳಿದ್ರೆ ಪಂಚಾಯತ್ ಈಗ ಗೌರ್ಮೆಂಟ್ ಸವಲತ್ತು ಸ್ವಲ್ಪ ಕಮ್ಮಿ ಇದೆಯಲ್ಲ ಕೊಡಲಿಕ್ಕೂ. ಅದೇ ಫೌಂಡೇಶನ್ ಹಾಕಿಟ್ಟಿದ್ದಾರೆ, ಇವಾಗ ಏನಿಲ್ಲ ಹಾಗಿದೆ. ಅಷ್ಟೇ.
Okay, thank you.